ದೀಪವನ್ನು ಹಚ್ಚಿ ದೈವವನ್ನು ನೆನೆಯೋಣ ಅನ್ನುವುದು ಸಹಜ ನಂಬಿಕೆ. ಕತ್ತಲು ಇರುವ ಕಡೆ ಬೆಳಕು ಇರುವುದಿಲ್ಲ, ಬೆಳಕು ಇರುವ ಕಡೆ ಕತ್ತಲು ಇರುವುದಿಲ್ಲ. ದೀಪಕ್ಕೆ ಬೆಳಗುವುದು ಹಾಗೂ ಉರಿಯುವುದು ಎರಡೂ ಸಹ ತಿಳಿದಿದೆ. ಒಳ್ಳೆಯದನ್ನು ಬೆಳಗುತ್ತಾ ಕೆಟ್ಟದ್ದನ್ನು ಉರಿದು ಹೋಗಲಿ ಎಂದು ಆಶಿಸುತ್ತಾ ನಂಬಿಕೆಯಲ್ಲಿ ದೀಪ ಹಚ್ಚೋಣ, ದೈವ ನೆನೆಯೋಣ. ಈಗ ನೋಡ್ರಿ, ದೀಪ ಹಚ್ಚಿದ್ವಿ. ಹಚ್ಚಿ ಈಗ ನಾಗಪ್ಪಗೆ ಪೂಜೆ ಮಾಡಿ ಹಾಲು ಹಾಕ್ಬಿಡನ್ರಿ. ಹಾಲು ನೋಡ್ರಿ, ಎಲ್ಲರೂ ಅಷ್ಟ್ರು ಮನ್ಯಾಸ್ ಮಂದಿ ಹಾಲು ಹಾಕ್ತೀವಿ. ಹೊರಗೆ ಇವತ್ತು ಮರುದಿನ ಅಲ್ರಿ, ಹೊರಗೆ ಗಂಡು ಮಕ್ಳು ಹೋಗಿರಂಗಿಲ್ಲ ಅಂಥೇಳಿ ಮನ್ಯಾಗ ನಾಗಪ್ಪನ ಮಾಡಿ ಮರಿ ಹಾಲು ಅಂಥೇಳಿ ಕಡುಬು, ನವಣಕ್ಕಿ ಅನ್ನ, ಸಾರು. ನೋಡಿರಿ, ನಾವು ಸಾರು, ಸೌತೆಕಾಯಿ ಪಲ್ಯ, ನವಣಕ್ಕಿ ಅನ್ನ, ಕಡುಬು ಮಾಡಿದ್ವಿ ನೋಡಿರಿ. ನಮ್ಮ ತಮ್ಮಾರು ಹಾಲು ಹಾಕಿದ್ರು. ಹಿಂಗೆ ಹಾಲು ತೊಗೊಂಡು ಕಣ್ಣಿಗೆ ಹಚ್ಕೊಂಡ್ರೆ ಕಣ್ಬ್ಯಾನಿ ಅದು ಏನೂ ಬರಂಗಿಲ್ಲ ಅಂತ. ಇದು ಈಟು ನಮ್ಮದು ಮರಿ ಹಾಲಿಂದ ವಿಶೇಷ ಆಗಿತ್ತು ನೋಡಿರಿ. ನಿಮಗೆ ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ.